ಸಮಸ್ತ Karunadu Yash ಯೂಟ್ಯೂಬ್ ವೀಕ್ಷಕರಿಗೆ Karunadu Yash ಮಾಡುವ ನಮಸ್ಕಾರಗಳು. ನಾವು ಈ ದಿನ ಬೆಂಗಳೂರು ಕಡಬಗೆರೆ ಕ್ರಾಸ್ ಮಾಗಡಿ ರಸ್ತೆಯಲ್ಲಿ ಇರುವ ಶ್ರೀ ರಾಘವೇಂದ್ರ ಶ್ರೀ ಸ್ವಾಮಿಗಳ ಆಶೀರ್ವಾದದಿಂದ ಕಾಮಧೇನು ಕ್ಷೇತ್ರವನ್ನು ಸ್ಥಾಪಿಸಲಾಗಿದೆ. ಈ ದೇವಾಲಯವು ದೈವಿಕವಾಗಿದ್ದು ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುತ್ತದೆ. ಅಂತಹ ಸ್ಥ ಸ್ಥಳಕ್ಕೆ ಈ ದಿನ ಭೇಟಿ ನೀಡಲು ಹೋಗ್ತಿದ್ದೇವೆ. ಕಾಮಧೇನುವು ಗೋಮಾತೆ, ಅವಳನ್ನು ಸುರಭಿ ಎಂದು ಕರೀತಾರೆ. ಕಾಮಧೇನು ಕ್ಷೇತ್ರದ ವಿಶೇಷ ಕ್ಷೇತ್ರ ಸುಮಾರು ಇಪ್ಪತ್ತು ವರ್ಷಗಳಿಂದ ಧರ್ಮದರ್ಶಿ ಶ್ರೀ ಎಸ್ ಎನ್ ಗುರುಶೇಷ್ರವರಿಂದ ಪ್ರಾರಂಭಿಸಿದ್ದು. ಇದು ಈ ಸ್ಥಳವು ದೂರ ಪ್ರದೇಶವಾಗಿದ್ದು, ಕಳೆದ ಎಂಟು ವರ್ಷಗಳಲ್ಲಿ ಹೊಸ ದೇವಾಲಯಗಳನ್ನು ನಿರ್ಮಿಸಲಾಗಿದ್ದು, ಇದು ಮಂತ್ರಾಲಯದ ವಾತಾವರಣ ಮತ್ತು ಆಧ್ಯಾತ್ಮಿಕ ಅನುಭವವನ್ನು ನೀಡಲಾಗುತ್ತದೆ.
ಈ ಬೃಂದಾವನವನ್ನು ಹನ್ನೆರಡು ಹನ್ನೆರಡು ಕಲ್ಲಿನ ಕೆತ್ತಿದ ಕಂಬಗಳೊಂದಿಗೆ ನಿರ್ಮಿಸಲಾಗಿದ್ದು, ಗರ್ಭದ ಗುಡಿ ಪ್ರವೇಶದ್ವಾರದ ಮುಂದೆ ಎರಡು ದೊಡ್ಡ ಆನೆಗಳನ್ನು ಸ್ಥಾಪಿಸಲಾಗಿದೆ. ಕಾಮಧೇನು ಕ್ಷೇತ್ರವು ದೇವಾಲಯ ಒಂದೇ ಶಾಲಿಗ್ರಾಮ ಕಲ್ಲಿನಿಂದ ಕೆತ್ತಲಾಗಿದೆ. ಈ ದೇವಾಲಯವು ಶ್ರೀವಲ್ಲಿ ಮತ್ತು ಕಲ್ಪವಲ್ಲಿ ದೇವತೆಗಳು ಹೊಂದಿರುವ ಪ್ರತ್ಯೇಕ ಕೋಣೆ ಹೊಂದಿದೆ. ಭಾರತದಲ್ಲಿ ನೂರ ಎಂಟು ಕೋಟಿ ಶ್ರೀ ರಾಘವೇಂದ್ರ ಲಿಖಿತ ಪುಸ್ತಕಗಳನ್ನು ಸ್ಥಾಪಿಸಿದ ಏಕೈಕ ಸ್ಥಳವ ಇದಾಗಿದ್ದು, ಮೃತ್ತಿಕಾ ಬಂಧವನ ಎಂದು ಕರೆಯಲ್ಪಡುವ ರಾಘವೇಂದ್ರಾಯ ನಮಃ ಮಹಾಲೇಖನ ಮಹಾಯಜ್ಞ ಬೃಂದಾವನ ಇದಾಗಿದೆ. ಆವರಣದಲ್ಲಿ ತುಳಸಿ ಉದ್ಯಾನವನವಿದೆ.
ಸಂಬಂಧಿಸಿದ ಆಚರಣೆಗಳು. ಭಕ್ತರು ನಿತ್ಯ ತುಪ್ಪದ ದೀಪಗಳ ಜೊತೆಗೆ ಇಪ್ಪತ್ತೊಂದು ವಿಶೇಷ ಆರತಿಗಳನ್ನು ಅರ್ಪಿಸುತ್ತಾರೆ. ಗುರುವಾರದಂದು ಭಜನೆ, ಅಷ್ಟಾವಧಾನ ಸೇವೆಯನ್ನು ಏರ್ಪಡಿಸಬಹುದು. ಭಕ್ತರು ಸನ್ನಿಧಿಯಲ್ಲಿ ತುಪ್ಪ ದೀಪಗಳನ್ನು ಟೋಕನ್ ವ್ಯವಸ್ಥೆಯ ಮೂಲಕ ಅರ್ಪಿಸುತ್ತಾರೆ. ಗುರುವಾರ ಮತ್ತು ಭಾನುವಾರದಂದು ದೇವಾಲಯಕ್ಕೆ ಭೇಟಿ ನೀಡುವ ಜನರಿಗೆ ದೇವಾಲಯವು ಪ್ರಸಾದವನ್ನು ನೀಡುತ್ತದೆ. ನಾವು ರಾಘವೇಂದ್ರ ಸ್ವಾಮಿ ಮಠ ತಲುಪಿದ್ದೇವೆ. ತಲುಪಿ ಈಗ ತುಪ್ಪ ದೀಪೋತ್ಸವ ಸೇವಾ ಕೌಂಟ್ರ್ ಬಳಿ ಹೋಗಿದ್ದೀವಿ. ಅಲ್ಲಿ ಹೋಗಿ ನೋಡಿ, ಆ ತುಪ್ಪ ದೀಪೋತ್ಸವ ತೊಗೊಳೋದಕ್ಕೆ ವಿವಿಧ ಬತ್ತಿಗಳು ಸಾವಿರದ ಎಂಟು ಬತ್ತಿಯಿಂದ ಹಿಡಿದು ಈ ರೀತಿ ಟೋಕನ್ನು, ಬತ್ತಿಗೆ ಎಷ್ಟು ದರ, ಬತ್ತಿಗಳನ್ನು ಪಡೆದು ಪಡೆದ್ವಿ. ಪಡೆದು ನಾವು ನೋಡಿ ನಮ್ಮ ಶಕ್ತಿ ಅನುಸಾರ ಬತ್ತಿ ಪಡೆದಿದ್ದೀವಿ. ಕಾಮಧೇನು ಕ್ಷೇತ್ರ ಉದ್ದೇಶಿತ ಕಟ್ಟಡ ವಿನ್ಯಾಸದ ಬಳಿ ನಾವೀಗ ವೀಕ್ಷಣೆ ಮಾಡ್ತಾ ಇದ್ದೀವಿ. ಕಟ್ಟಡ ವಿನ್ಯಾಸ ಇದು.
ಇನ್ನು ಮುಂದೆ ಹೀಗೆ ಬೆಳೆಯೋದಕ್ಕೆ ಉದ್ದೇಶಿತ ಕಟ್ಟಡಗಳ ವಿನ್ಯಾಸ ಮಾಡಿದರೆ ಆ ಕಟ್ಟಡದಲ್ಲಿ ಹರಿದಾಸ ಭವನ, ಜ್ಞಾನ ಮಂದಿರ, ಆಮೇಲೆ ಪುಷ್ಕರಣಿ, ಆಡಳಿತ ಭವನ, ಹೀಗೆ ವಿವಿಧ ಕಟ್ಟಡಗಳನ್ನು ವಿನ್ಯಾಸ ಮಾಡ್ತಾ ಇದ್ದಾರೆ. ಅದರದ್ದೊಂದು ಮಾಡಲ್ ಇಟ್ಟಿದ್ರು, ಅದನ್ನು ನಿಮಗೂ ತೋರಿಸ್ಬೇಕು ಅನಿಸ್ತು ವೀಕ್ಷಕರೇ. ಅದಕ್ಕೋಸ್ಕರ ಒಂದು ಚಿತ್ರೀಕರಣವನ್ನು ನಡೆಸಿದ್ದೀನಿ, ಅದನ್ನು ನೀವು ನೋಡ್ತಾ ಇದ್ದೀರಾ. ಈಗ ಈಗ ನಾವು ತುಪ್ಪದ ದೀಪ ಟೋಕನ್ ತೊಗೊಂಡಿದ್ದೀವಿ. ಟೋಕನ್ ನೋಡಿ, ಇದೆ ತುಪ್ಪದ ದೀಪ ಟೋಕನ್ ತೊಗೊಂಡಿದ್ದೀವಿ ನೋಡಿ. ಈ ರೀತಿ ನೋಡಿ, ಅಲ್ಲಿಗೆ ಬರೋದಕ್ಕೆ ಇಲ್ಲಿ ಕ್ಯೂ ಇದೆ ನೋಡಿ, ಇಲ್ಲಿದೆ. ಇಲ್ಲಿ ಕ್ಯೂನಲ್ಲಿ ಬರಬೇಕಾಗ್ತದೆ. ಈ ರೀತಿ ಬಂದು ತುಪ್ಪದ ದೀಪನ ನೋಡಿ ಹೀಗೆ ಬರ್ಬೇಕು. ಅಲ್ಲಿ ಬರ್ತಾ ತೋರಿಸ್ತೀನಿ ರೀ. ಅಲ್ಲಿ ಇಬ್ಬರು ಬರ್ತಾರೆ ನೋಡಿ. ಹಾಂ ನೋಡಿ ಅಲ್ಲಿದೆ, ಅಲ್ಲಿ ಹಂಗೆ ಹಾಗೆ ಬಂದು ಹಾಗೆ ಬರಬೇಕು ನೋಡಿ. ಇಲ್ಲಿ ಭಕ್ತಾದಿಗಳು ಕೊಟ್ಟಿದ್ದು ಇಲ್ಲೇ ಇಡ್ತಾರೆ. ಮತ್ತು ಅಲ್ಲಿ ಭಕ್ತಾದಿಗಳು ನೀಡುವ ದವಸ ಧಾನ್ಯ ನೀಡಿದ ಪವಿತ್ರ ಸ್ಥಳ, ಪವಿತ್ರ ಸ್ಥಳ ಇದು, ಇಲ್ಲಿ ಕೊಡ್ತಾರೆ ನೋಡಿ. ಇದು ರಾಘವೇಂದ್ರ ಮಠದ ಮೃತ್ತಿಕಾ ಬೃಂದಾವನ ಅನ್ನೋ ಸ್ಥಳ ಇದು. ಮೃತ್ತಿಕಾ ಬೃಂದಾವನ ವಿಶ್ವದಲ್ಲಿಯೇ ಏಕೈಕ ನೂರ ಎಂಟು ಲೇಖನ ಮಹಾಯಜ್ಞ ಮಾಡಿರುವಂಥ ಸ್ಥಳ ಇದು. ದಯವಿಟ್ಟು ವೀಕ್ಷಕರೇ ನೋಡಿ, ಕೃಪೆ ತಗೊಳ್ಳಿ, ರಾಘವೇಂದ್ರ ಸ್ವಾಮಿ ದರ್ಶನ ಪಡೀರಿ. ನಿಮಗೂ ಕೃಪಾತ್ರರಾಗಿ ನನಗೂ ಆಶೀರ್ವಾದ ಕೊಡಲಿ ರಾಘವೇಂದ್ರ ಸ್ವಾಮಿ, ನನಗೂ ಒಳ್ಳೆಯ ಧೈರ್ಯ ಐಶ್ವರ್ಯ ಐಶ್ವರ್ಯ ಕೊಡಲಿ ಅಂತ ಕೋರ್ಕೋತೀನಿ. ನೆಕ್ಸ್ಟ್ ಈಗ ರಾಘವೇಂದ್ರ ಮಠಕ್ಕೆ ಹೋಗೋಣ. ಈಗ ಇದು ಬೃಂದಾವನ ಹನ್ನೆರಡು ಕಲ್ಲಿನ ಕೆತ್ತಿದ ಕಂಬಗಳಿಂದ ನಿರ್ಮಿಸಲಾಗಿದ್ದ ಗರ್ಭದ ಗುಡಿ ಗೆ ಪ್ರವೇಶ ಮಾಡ್ತಾ ಇದ್ದೀವಿ. ನೋಡಿ ಕಾಣ್ಬೋದು, ದೂರದಿಂದ ಕಾಣ್ತಾ ಇದೆ, ಅಲ್ಲಿ ಭಕ್ತರು ಹೋಗ್ತಾ ಇದ್ದಾರೆ ನೋಡಿ. ಅದೇ ಹನ್ನೆರಡು ಕಲ್ಲುಗಳಿಂದ ಕೆತ್ತನೆಗಳ ಕಂಬಗಳೊಂದಿಗೆ ನಿರ್ಮಿಸಿದ ಗರ್ಭಗುಡಿ ಪ್ರವೇಶ ನಾವು ಈಗ ಹೋಗ್ತಾ ಇದ್ದೀವಿ ವೀಕ್ಷಕರೇ. ದಯವಿಟ್ಟು ದರ್ಶನ ತಗೊಳ್ಳಿ, ಗುರು ರಾಘವೇಂದ್ರನ ಕೃಪೆಯನ್ನು ಪಡೆಯಿರಿ. ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಅನ್ನು ಹನ್ನೆರಡು ಕಲ್ಲಿನ ಕೆತ್ತನೆದ ಕಂಬಗಳೊಂದಿಗೆ ನಿರ್ಮಿಸಲಾಗಿದ್ದು, ಗರ್ಭ ಗರ್ಭಗುಡಿ ಪ್ರವೇಶದ ಮುಂದೆ ಎರಡು ಆನೆಗಳನ್ನು ಸ್ಥಾಪಿಸಲಾಗಿದೆ.
ರಾಯರ ಮಂದಿರ ದರ್ಶನ ಮಾಡ್ತಾ ಇದ್ದೀವಿ.
ಕಾಮಧೇನು ಕ್ಷೇತ್ರವು ಒಂದೇ ಶಾಲಿಗ್ರಾಮ ಕಲ್ಲಿನಿಂದ ಕೆತ್ತಿದ ಗರ್ಭಗುಡಿ ವಿಗ್ರಹವನ್ನು ಹೊಂದಿದ್ದು, ಭೂವರಾಹ ಸ್ವಾಮಿ, ಆಂಜನೇಯ ಸ್ವಾಮಿ ಮತ್ತು ರಾಘವೇಂದ್ರ ಸ್ವಾಮಿಗಳನ್ನು ಹೊಂದಿದೆ.
ದರ್ಶನ ಮಾಡಿ ರಾಯರ ದರ್ಶನ ಮಾಡೋಣ.
ಶ್ರೀವಲ್ಲಿ ಮತ್ತು ಕಲ್ಪವಲ್ಲಿ ಅಂತ ಎರಡು ದೇವತೆಗಳು ಹೊಂದಿರುವ ಪ್ರತ್ಯೇಕ ಕೋಣೆಯನ್ನು ಹೊಂದಿದೆ. ಆ ಕೋಣೆಯ ನೋಡಿ ಬೋರ್ಡ್ ನೋಡ್ತಾ ಇದ್ದೀವಿ. ಈಗ ಆ ಕೋಣೆ ನೋಡ್ತಾ ಇದ್ದೀವಿ. ಈ ಕಡೆ ಒಂದಿದೆ, ಅದೇ ಶ್ರೀವಲ್ಲಿ ಮತ್ತು ಕಲ್ಪವಲ್ಲಿ. ಪ್ರತಿನಿತ್ಯ ತುಳಸಿ ಪೂಜೆ, ಶ್ರೀ ರಾಘವೇಂದ್ರ ಸ್ವಾಮಿ ಪೂಜೆಗೆ ಸೇವೆ, ಸ್ವರ್ಣಗೌರಿ ವ್ರತ, ನಾಗರ ಚೌತಿ, ಪಂಚಮಿ, ಗಂಡನ ಪೂಜೆ, ಉಪಕರ್ಮ, ಶ್ರೀ ವರಮಹಾಲಕ್ಷ್ಮಿ ವ್ರತ ಮತ್ತು ಶ್ರಾವಣ ಮಾಸ ಮಹಾಲಕ್ಷ್ಮಿ ಪೂಜೆಯು ನಡೆಯುತ್ತದೆ.
ಸೋಮವಾರದಿಂದ ಶುಕ್ರವಾರದವರೆಗೂ ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಇರುತ್ತದೆ. ಗುರುವಾರ ಮತ್ತು ಭಾನುವಾರ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಏಳು ಮೂವತ್ತರವರೆಗೂ ಇರುತ್ತದೆ ವೀಕ್ಷಕ.